ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಂಭಾವಿಯಲ್ಲಿ ರೈತಾಪಿ ವರ್ಗದವರ ಮೊದಲ ಹಬ್ಬವೆಂದು ಆಚರಣೆ ಮಾಡುವ ಕಾರ ಹುಣ್ಣಿಮೆಯ ಕರಿ ಹರಿಯುವ ಮೂಲಕ ಚಾಲನೆಯನ್ನ ನೀಡಲಾಯಿತು. ರೈತರ ಒಡನಾಡಿಯಾದ ಬಸವಣ್ಣನಿಗೆ ಸಿಂಗಾರ ಮಾಡಿಕೊಂಡು ಕೆಂಭಾವಿ ಬಸವೇಶ್ವರ ಸರ್ಕಲ್ ಹಾಗೂ ಬಜಾರ್ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಸಾಗಿದ್ರು. ರೈತರು ಅಲ್ಲಿಗೆ ತಮಟೆ ಬಾರಿಸಿಕೊಂಡು ಕುಣಿದು ಸಂಭ್ರಮಿಸಿದ್ರು. ಈ ಸಂಭ್ರಮದಲ್ಲಿ ಅನೇಕ ರೈತರು, ಎತ್ತುಗಳು ಮತ್ತು ರೈತಾಪಿ ವರ್ಗದವರು ಭಾಗವಹಿಸಿದ್ರು. ವರದಿ Rachappa S Kumar, news twenty six Kannada, Surapura. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.